ಮೊಳೆತ ಬೀಜದುದರದೊಳಗೆ ನೆಲೆಯ ನೆಲದ ಸಾರ ಅಡಗಿ, ಬೆಳೆವ ಗಿಡದ ಬೇರ ಕರೆಗೆ ಕರುವ ಕರುಳ ಉಳಿಕೆ. ಇಲ್ಲಿ ಕರುವ ಕರುಳ ಉಳಿಕೆ ಅಂದರೆ ಗೊಬ್ಬರ. ಬೆಳೆವ ಗಿಡದ ಬೇರ ಕರೆಗೆ ಕರುವ ಕರುಳ ಉಳಿಕೆ ಒರಗಿ, ಬೆಳಗಿನೊಡೆಯ ನಿತ್ತ ಕಾವು ಕಾಯದೊಳಗೆ ಮನೆಯ ಮಾಡಿ, ಹೂವಿನಿಂದ ಹೊಮ್ಮಿ ಬಂದ ಮಾವಿನೊಳಗೆ ಸವಿಯು ಕೂಡಿ, ನಾನು ಹಣ್ಣು ಸಿಹಿಯು ನನ್ನತನದ ಕುರುಹು ಎಂದ ಮಾವು ಮರೆಯಿತೇನು ಮರವು ಪೊರೆದ ಪರಿಯ ಬೀಜ ಪಟ್ಟ ನೋವು. ಅಪ್ಪೆ ಹಡೆದ ಹಸುಳೆ ಯಾವ ತಾನು ತನ್ನತನದ ಹೊದಿಕೆ, ಹುಟ್ಟಿನಂದಿ ನಲ್ಮೆ ನೆನಪು ಯಾರಿಗುಂಟು ಜಗದ ಒಳಗೆ. ಬಾಳ ಪಥದಿ ಪಾಠ ಕೊಡುವ ಸಾವಿರಾರು ಬೆಳಕ ಬುತ್ತಿ, ಕಳೆಯ ಕಿತ್ತು ಮನದ ಗರ್ಭದೊಳಗನಂತ ಬೀಜ ಬಿತ್ತಿ, ಕೆಲವು ಮೊಳೆತು ಕೆಲವು ಕೊಳೆತು ಜೀವಕ್ಕೊಂದು ಮನೆಯ ಕಟ್ಟಿ, ನಾನು ನನ್ನತನದ ಕುರುಹ ಗುಣದ ಪಟ್ಟಿ ಹಣೆಗೆ ಕಟ್ಟಿ. ಇತರರಿತ್ತ ಸಾಮಗ್ರಿಗೆ ನಾ ಬಾಣಸಿಗನು ನನ್ನ ಪಾಕ, ನಾನು ನನ್ನತನದ ಉಪ್ಪು ಖಾರ ಹದದಿ ಸೇರಿದಾಗ ಮೆಚ್ಚುವ ಮನ ಹೆಚ್ಚು ಹದತಪ್ಪೆ ಹುಚ್ಚು ಎನ್ನುವರಲ್ಲ, ನಾ ಬಿಡಿಸಿದ ಚಿತ್ರದಲ್ಲಿ ಬಣ್ಣಗಳು ನನ್ನದಲ್ಲ. ಹಲವರಿಗೆ ಹಲವು ಬಗೆ ಕಾಂಬುದೆನ್ನತನದ ಓಲೆ, ಬರಹ ನನದು ಅವರರಿವಿಗೆ ಒರಗುವಂತೆ ಭಾವಸೆಲೆ. ಹಾಗಾದರೆ ನಾನ್ಯಾರು, ನನ್ನತನಕ್ಕೆ ಬೆಲೆಯು ಎಲ್ಲಿ? ಕಾಲ ಗರ್ಭದೊಳಗೆ ಮಾರ್ಪು ಬೆಳವಣಿಗೆಯ ಪರಿಯಿಲ್ಲಿ. ಉದಯದಲ್ಲಿ ಹಿತದ ಸೂರ್ಯ ಅಪರಾಹ್ನಕ್ಕೆ ಸುಡುವನಂತೆ, ಸಂಜೆಗೆಂಪು ಕೊಂಚ ತಂಪು ತಾಪ ಏರಿ ಇಳಿಯುವಂತೆ, ಇಂದು ನಾನು ಒಂದು ತೆರದಿ ಕಂಡರೇನು ನಾಳೆ ಇನ್ನು ನನ್ನತನಕ್ಕೆ ಹೊಸದು ತೊಡಿಕೆ ಹೊಸದು ಒಡವೆ ಬೇಡವೇನು? ಬಾಳ ಹಲವು ಘಟ್ಟಗಳಲ್ಲಿ ಬೆಳಗಬೇಕು ಜಾಣ್ಮೆಯಲಿ, ನಾನು ನನ್ನತನದ ಬೆಳಕ ಬಾಳ ಭಾವದೀಪದಲ್ಲಿ. ನಾನು ಮತ್ತು ನನ್ನತನ ಒಳ್ಳೆತನದ ಮಡಿಲಿನಲ್ಲಿ ಆತ್ಮದೊಡೆಯ ಬೆನ್ನು ತಟ್ಟಿ ಒಪ್ಪುವಂತೆ ನಲಿಯಲಿ. ಧನ್ಯವಾದ.